ಸ್ವರ್ಣಗೌರಿ ಕಂಪನಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರ್ತಕ್ಕಂಥ ನಂಜುಂಡಯ್ಯರವರು ಫೋನ್ ಮುಖಾಂತರ ಮೊನ್ನೆ ಜೂಮ್ ಮೀಟಿಂಗ್ನಲ್ಲಿ ಎಲ್ಲರೊಂದಿಗೂ ಸಮಗ್ರವಾಗಿ ಮಾತನಾಡಿದ್ದಾರೆ ಸ್ನೇಹಿತರೆ. ಇದರ ಬಂದ ಫೋನ್ ರೆಕಾರ್ಡ್ ಅನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸಲಾಗಿದೆ.
ಸರ್ ನಮಸ್ಕಾರ.
ಹಾ ನಮಸ್ಕಾರ.
ಆ, ಸರ್ ನಮಸ್ಕಾರ, ನಾನು ಶ್ಯಾಮ್ ಸುಂದರ್ ಆದಿ ಅಂತ.
ಹಾ ನಮಸ್ಕಾರ.
ಆ, ತಾವು ಏನು ಇವತ್ತ ಮಾಡಿದ್ದೀರಿ, ಒಂದು ರಾಷ್ಟ್ರ ಮಟ್ಟದ ಒಂದು ಪ್ರಯೋಗ ಯಶಸ್ವಿಯಾಗಿದೆ ಸರ್. ಒಂದು ಜ ಒಂದು ಬಡ ಜನರಿಗೆ ಉದ್ಯೋಗ ಕೊಡಿಸೋದು ಮತ್ತು ಅದೇ ರೀತಿಯಾಗಿ ನೀವು ಮಾತು ಕೊಟ್ಟಂತೆ ವೇತನವನ್ನು ಕೊಡ್ತಾ ಇದ್ದೀರಿ. ಇದು ಒಂದು ಆ, ರಾಜ್ಯದಲ್ಲಿ ಕೂಡ ಒಂದು ಹೊಸ ಸಂಚಲನವನ್ನು ಮೂಡಿಸಿದೆ ಸರ್.
ಹಾ
ಇದರಿಂದ ನಮ್ಮ ಮೇಲೆ ಜವಾಬ್ದಾರಿ ಅಧಿಕವಾಗ್ತದೆ. ನಾವು ನೀವು ಹೇಳಿದಂತೆ ಒಂದು ಲಕ್ಷ ಜನರಿಗೆ ಉದ್ಯೋಗವನ್ನು ಕೊಡಿಸಲೇಬೇಕು ಅಂತ ಎಲ್ಲರೂ ಕೂಡ ಇವತ್ತ ಒಂದು ಪಣ ತೊಟ್ಟು ಒಂದು ನಿರ್ಧಾರ ಮಾಡಬೇಕು. ಮತ್ತು ಇನ್ನೊಂದು ಏನಂದ್ರೆ, ಅತಿ ಪ್ರಮುಖವಾಗಿ ನೀವು ಇ ಎಸ್ ಐ ಏನು ಕೊಡ್ತಾ ಇದ್ದೀರಿ, ರಾಜ್ಯದ ಜ ಎಲ್ಲಾ ಉದ್ಯೋಗಿಗಳಿಗೆ ಒಂದು ಆರೋಗ್ಯ ರಕ್ಷಣೆಯನ್ನು ಕೊಡ್ತಾ ಇದ್ದೀರಿ, ಕುಟುಂಬದ ಆರೋಗ್ಯ ರಕ್ಷಣೆ ಕೊಡ್ತಾ ಇದ್ದೀರಿ.
ಹಾ
ಇದಕ್ಕೆ ಕೂಡ ತಮಗೆ ಒಂದು ರಾಜ್ಯೋತ್ಸವ ಪ್ರಶಸ್ತಿಗೆ ಎಲ್ಲರೂ ಕೂಡ ಶಿಫಾರಸು ಮಾಡ್ಬೇಕಂತ ನಾನು ಎಲ್ಲರಲ್ಲಿ ಮನವಿ ಮಾಡ್ತೇನೆ ಸರ್.
ಹಾ
ಇದೊಂದು ಯಾವ ಸರ್ಕಾರವೂ ಕೂಡ ಮಾಡಿದಂಥ ಒಂದು ಕಾರ್ಯಕ್ರಮವನ್ನು ನೀವು ಮಾಡ್ತಾ ಇದ್ದೀರಿ. ಇದಕ್ಕಾಗಿ ನಾವು ಎಲ್ಲರ ಪರವಾಗಿ ತಮಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ ಸರ್. ನಮಸ್ಕಾರಗಳು ಸರ್.
ಧನ್ಯವಾದಗಳು. ಖಂಡಿತ ನಮಸ್ಕಾರ. ಆ ಸ್ನೇಹಿತರೆ, ನನಗೆ ಯಾವ ಪ್ರಶಸ್ತಿ ಆಸೆನೂ ಇಲ್ಲ. ಆ, ಹಾ, ಆಡುವ ಆಡುವ ಹಕ್ಕಿಗೆ ಬೇಕೆ ಬಿರುದು ಸನ್ಮಾನ ಅಂತ. ಆ ಅಕ್ಕಿ ಅದ್ರ ಕೋಗಿಲೆ ಕೂಗುತ್ತಲ್ಲ, ಅದೇನು ಬಿರುದು ಸನ್ಮಾನ ಏನು ಕೇಳಲ್ಲ. ಮನುಷ್ಯ ಆಡಿದ್ರೆ ಮಾತ್ರ ಸನ್ಮಾನ ಎಕ್ಸ್ಪೆಕ್ಟ್ ಮಾಡ್ತಾರೆ ಆತರ. ಆದ್ರೆ ಎಲ್ಲರಿಗೂ ಶ್ರಮ ಅದು ಮಾಡ್ಬೋದು. ಇವತ್ತು ಏನಪ್ಪಾ ಅಂದ್ರೆ ಟೆಕ್ನಾಲಜಿ ಬೆಳೆದಿದೆ. ಇವತ್ತು ಆನ್ಲೈನ್ ಮಾರ್ಕೆಟಿಂಗ್ ಅನ್ನೋ ಟೆಕ್ನಾಲಜಿ ಮುಂದಿನ ಟೆಕ್ನಾಲಜಿ. ಸೊ ಮುಂದಿನ ಟೆಕ್ನಾಲಜಿನ ಎಲ್ಲರೂ ಯೂಸ್ ಮಾಡ್ಕೊಂಡ್ರೆ ಎಲ್ರು ಕೂಡ ಅದ್ರ ಲಾಭ ಪಡ್ಕೋಬಹುದು. ಈ ಹದಿನಾರು ಸಾವಿರದ ಆರ್ನೂರ ಇನ್ನೂರಿಂದ ಎರಡು ಮುಕ್ಕಾಲು ಲಕ್ಷವರೆಗೂ ಹೋಗ್ಬೋದು. ಸೊ ಪ್ರತಿಯೊಬ್ರು ಇದು. ಮತ್ತೆ ಇನ್ನೊಂದು ಹೇಳಿದ್ರು ಎಲ್ಲರೂ, ಸೊ ನಮ್ದು ಸತ್ಯದ ಕಂಪ್ನಿ ಏನಿದೆ ಅದು ನಿಜನೇ ಹೇಳ್ತೀವಿ. ಸತ್ಯಕ್ಕೆ ದೂರವಾದ ಮಾತು ಯಾವ್ದು ಹೇಳಲ್ಲ, ಆ, ಸುಳ್ಳು ಹೇಳೋದೇ ಇಲ್ಲ. ಸತ್ಯಕ್ಕೆ ಹತ್ರವಾದ ಮಾತೇ ಇರ್ತದೆ, ದೂರವಾದ ಯಾವ್ದು ಹೇಳಲ್ಲ ಆ, ಆ, ಅಂತ ಹೇಳ್ತಿದ್ವಿ. ಆ ಮತ್ತೆ ಇವಾಗ ಯಾರು ಸ್ಯಾಲ್ರಿ ತಗೊಂಡಿದ್ದಾರೆ, ಅದು ನಾವು ಏನ್ ಕಂಡೀಷನ್ ಇದೀವಿ ಅದು ಚಾಚು ತಪ್ಪದೆ ಮಾಡಿದ್ರೆ ಆ ಹದಿನಾರು ಸಾವಿರ ಇರೋ ಸ್ಯಾಲ್ರಿ ಇಪ್ಪತ್ತೈದು ಸಾವಿರದ ಐನೂರಕ್ಕೆ ಹೋಗುತ್ತೆ. ಹೇಗೆ ಹೋಗುತ್ತೆ ಅನ್ನೋದು ನೀವು ಮೂರ್ ತಿಂಗಳಾದ್ಮೇಲೆ ಮತ್ತೆ ಟ್ರೈನಿಂಗ್ ಕೊಡ್ತೀನಿ ನಾನು, ಯಾವ ರೀತಿ ಮಾಡ್ಬೋದು. ಮೂರ್ ತಿಂಗಳು ಸ್ಯಾಲ್ರಿ ಬರೋ ಹೊರಗಡೆ ಯಾರ್ಯಾರ ಕಾರ್ ಇದೆ ಅಚೀವ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ ಒಂಬತ್ತು ತಿಂಗಳು ಸ್ಯಾಲ್ರಿ ಬರೋಷ್ಟೊತ್ತಿಗೆ ಇಪ್ಪತ್ತೈದು ಸಾವಿರದ ಐನೂರು ರೂಪಾಯಿಗೆ ಹೇಗೆ ಹೋಗೋದು ಅಂತ ಅದೇ ತರ ಲೆಕ್ಕ ಹಾಕೊಳ್ಳಿ. ಇನ್ನೊಂದು ಒಂಬತ್ತು ವರ್ಷದಲ್ಲಿ ಅಥವಾ ಅವನು ಆ ಒಂಬತ್ತಲ್ಲ ಐದು ಆರು ವರ್ಷದಲ್ಲಿ ಆತ ಆ ಇದಕ್ಕೆ ಹೋಗೋ ತರ ಎರಡು ಲಕ್ಷ ಸ್ಯಾಲ್ರಿ ತಗೊಳ್ಳೋವರೆಗೂ ಮಾಡೋ ತರ ನಾನು ಪ್ಲಾನ್ ಮಾಡ್ತಾ ಇದ್ದೆ. ಆ ಇದ್ರ ಬಗ್ಗೆ ನೆಕ್ಸ್ಟ್ ನಾನು ಒಂದು ಡಿಸೆಂಬರ್ ಅಲ್ಲಿ ಒಂದು ಟ್ರೈನಿಂಗ್ ಕೂಡ ಕಂಡಕ್ಟ್ ಮಾಡ್ತೀನಿ. ಯಾವ ರೀತಿ ಜೀವನದಲ್ಲಿ ನಿಮ್ಮ ಕನಸುಗಳು, ಆಸೆಗಳನ್ನ ಹೇಗೆ ಪೂರೈಸ್ಕೋಬಹುದು ಅನ್ನೋದು ನಾ ಹೇಳ್ತೀನಿ. ನನ್ನ ಪ್ರಕಾರ ಒಬ್ಬ ವ್ಯಕ್ತಿಗೆ ಪ್ರಾಮಾಣಿಕತೆ ಮತ್ತೆ ಆ ಡಿಸಿಪ್ಲಿನ್ ಇದ್ರೆ ಆ ಹಣ ಸಂಪಾದನೆ ಮಾಡೋದೇನು ಕಷ್ಟ ಅಲ್ಲ. ಯಾರಿಗೆ ಡಿಸಿಪ್ಲಿನ್ ಇರೋದಿಲ್ಲ, ಪ್ರಾಮಾಣಿಕತೆ ಇರೋದಿಲ್ಲ, ಆತನಿಗೆ ಹಣಕ್ಕೆ ಕಷ್ಟ ಬರುತ್ತೆ. ಸೊ ನನ್ನ ಗೆ ನಾನು ಮಾಡದೆ ಅನ್ನೋದಕ್ಕಿಂತ ಎಲ್ಲ ನೀವು ಗಳಿಸಿದ್ರಿ. ಸೊ ನಮ್ದೊಂದು ವಿಚಾರ ಇವಾಗ ಎಲ್ಲ ಸೇರಿ ಇದಾಗಿದೆ. ನಿಮ್ಗೂ ಕೂಡ ನಾನು ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಯಾಕೆ ಎಲ್ಲರಿಗೂ ಧನ್ಯವಾದ ಹೇಳ್ತೀವಿ ಅಂದ್ರೆ, ನೀವು ನಂಬುದ್ರಿ ನಮ್ಮನ್ನ, ಅದು ಒಂದು ಮುಖ್ಯ ವಿಚಾರ. ಯಾಕೆಂತಂದ್ರೆ ಇವಾಗ ಎಲ್ಲ ಕಡೆ ತೆನಾಲಿ ರಾಮನ್ ಬೆಕ್ಕತೆ ಆಗ್ಬಿಟ್ಟಿದೆ. ಅವನು ಬಿಸಿ ಹಾಲು ಕೊಟ್ಟು ಕೊಟ್ಟು ಅದು ಕುಡ್ದು ಕುಡ್ದು ಬಾಯೆಲ್ಲ ಗಾಯ ಆಗಿರ್ತದೆ. ಮೊಸರು ಕೊಟ್ಟರು ಅದು ಆರ್ಸ್ಕೊಂಡ್ ಕುಡಿಯೋಣ ಅಂತ ಯೋಚನೆ ಮಾಡೋ ಪರಿಸ್ಥಿತಿ ಇದೆ ಇವಾಗ. ಆದ್ರೂ ತೊಂದ್ರೆ ಇಲ್ಲ. ಈಗ ಇನ್ನೂ ಪ್ರಾಡಕ್ಟ್ಸ್ ಲಾಂಚ್ ಡಿಸೆಂಬರ್ ಅಲ್ಲಿ ಇನ್ನೂ ಒಂದ್ ಒಳ್ಳೆ ಮೂರ್ ತಿಂಗಳಲ್ಲಿ ಇನ್ನೂ ಮತ್ತೆ ಡೆವಲಪ್ಮೆಂಟ್ ಆಗ್ತದೆ. ಸೊ ಅಷ್ಟೊತ್ತಿಗೆ ಎಲ್ಲರೂ ಈ ತಿಂಗಳು ಆರಲ್ಲಿದೆ. ಸೊ ಎಲ್ಲರಿಗೂ ಕೂಡ ನಾನು ಖಂಡಿತ ನನ್ನ ಕಡೆಯಿಂದ ನನ್ನ ಜ್ಞಾನ ಏನು ನನಗೆ ಭಗವಂತ ಕೊಟ್ಟಿರ್ತಾನ ಜ್ಞಾನನ ಉಪಯೋಗಿಸಿ ಎಲ್ಲರನ್ನ ಬಾಳ್ನ ಒಂದು ಬೆಳಗೋದಕ್ಕೆ, ಅಂದ್ರೆ ನನ್ನ ಭಗವಂತನ ಕೃಪೆಯಿಂದ ನಾನೊಂದು ರೀಸನ್ ಅಷ್ಟೇ, ಅದೆಲ್ಲ ಭಗವಂತನ ಇಚ್ಛೆ. ಸೊ ನನ್ನ ಕೈಯಲ್ಲಿ ಮಾಡಿಸ್ತಾ ಇರ್ತಕ್ಕಂಥದ್ದು. ಇಷ್ಟ ಹೇಳ್ತಾ ಸೊ ಧನ್ಯವಾದಗಳು ಸರ್.
ನೇ ತಾವು ಸರ್, ತಾವು ಪ್ರತಿ ಒಂದು ಟೈಮ್ ಫಿಕ್ಸ್ ಮಾಡಿ ಜೂಮ್ ಮೀಟಿಂಗ್ನಲ್ಲಿ ಬರಬೇಕು ಸರ್.
Thank you sir, thank you sir.
ಈ ತರ ಒಂದು ಮಾಹಿತಿಯನ್ನ ಮತ್ತು ತಿಳುವಳಿಕೆಯನ್ನ ತಾವು ಕೊಡಬೇಕು ಸರ್.
ಇಂಪಾರ್ಟೆಂಟ್ ದಿವಸ ಬರ್ತೀನಿ ನಾನು, ಕರೆಕ್ಟ್ ಅಲ್ಲ?
ಅದ ಟೈಮ್ ಫಿಕ್ಸ್ ಮಾಡಿ ಸರ್, ವೀಕ್ಲಿ ಒಂದು ಟೈಮ್ ಫಿಕ್ಸ್ ಮಾಡಿಬಿಡಿ ಸರ್.
ಖಂಡಿತ ಖಂಡಿತ ಬರ್ತೀನಿ, ನಾನು ಬರ್ತೀನಿ ಬರ್ತೀನಿ ಖಂಡಿತ. ಇವತ್ತು ಬಂದಿದ್ದೀನಲ್ಲ ವೀಕ್ಲಿ ಅಂತಲ್ಲ, ನಾನು ಬರ್ತೀನಿ.
ನಮಸ್ಕಾರ ಸರ್.
ನಿಮ್ಗೆ ಹಂತ ಹಂತವಾಗಿ ಅದೇ ಟ್ರೈನಿಂಗ್ ಕೊಡ್ತೀನಿ. ಯಾವಾಗ ಯಾವಾಗ ನನ್ನ ಅವಶ್ಯಕತೆ ಇದೆ ಬರ್ತೀನಿ. ಧನ್ಯವಾದಗಳು.
ಹಲೋ ಸರ್, ನಾವು ಕೋಲಾರಿಂದ ಗೌಡ ಸರ್ ಅವ್ರ ಟೀಮು, ಸರಸ್ವತಿ ಅಂತ.
ಹಾ ಹೇಳಿ ಮೇಡಮ್, ಕಾಲಚಿವ್ ಆಗಿದಾರಲ್ಲ, ಹೇಳಿ, ಕಂಗ್ರಾಚುಲೇಷನ್ ಹೇಳಿ ಮೇಡಮ್.
ಹಾ ಹಾ sir, thank you sir, thank you. Salary ಬಂದಿದೆ, ತುಂಬಾ ಖುಷಿ ಆಗ್ತಾ ಇದೆ. ಇದು ಈ ಕ್ರೆಡಿಟ್ ಏನಿದ್ರು ಸರ್ ಗೌಡ ಸರ್ ಅಣ್ಣ ಆಗ್ಬೇಕು ನಮ್ಗೆ.
ಇದರ ಗೌಡ್ರು ಗೌಡ್ರು ಇದರ ಸರ್, ನಂಜುಂಡೇಗೌಡ್ರು ಇದಾರ?
ಹಾ ಸರ್, ಇಲ್ಲ, ಆ, ಆ, ಬೇರೆ ಕಡೆ ಇದೆ.
ಹಾ, ಇದೀನಿ ಸರ್, ಇದ್ದೀನಿ
ಹಾ ಹಾ ಖಂಡಿತ ಸರ್, ಕಂಗ್ರಾಚುಲೇಷನ್ ಸರ್.
ಇದೀನಿ ಇದೀನಿ ಸರ್. ಹಾ ಹಾ
ನನಗೆ ನನಗೆ ಇವತ್ತು ವೆಂಕಟಪ್ಪ ಹೇಳ್ತಾ ಇದ್ರು, ನಾನು ಸಾಕಷ್ಟು ನೆಟ್ವರ್ಕ್ ಅಲ್ಲಿ ದುಡ್ಡು ಮಾಡಿದ್ದೀನಿ ಸರ್, ಆದ್ರೆ ಜೂನಿಯರ್ ಏನು ಕೊಡ್ಸಕ್ ಆಗಿರ್ಲಿಲ್ಲ.
ಹಾ
ಬಟ್ ಇವತ್ತು ಜೂನಿಯರ್ಗಳು ನಮಗ್ ಕೊಡ್ಸಿದೀರಿ ಅಂತ ಖುಷಿ ಪಡ್ತಾ ಇದ್ದಾರೆ ಸರ್.
ಹಾ
ರಿಯಲಿ ಗ್ರೇಟ್, ಫಸ್ಟ್ ಅವ್ರು ಕೊಡ್ಸಿದೀರಾ.
ಹೌದು ಸರ್.
ಈಗ ಒಂದ್ ಅಣ್ಣ ಒಂದ್ ತಂಗಿಗೆ ವರ್ಷಕ್ಕೆ ಒಂದ್ಸತಿ ಸೀರೆ ಅದಿದಂತ ಕೊಡ್ಬೋದು, ಆದ್ರೆ ಇವಾಗ ನೀವು ತಿಂಗ್ಳು ತಿಂಗ್ಳು ಕೊಡೋ ತರ ಮಾಡಿದ್ರಲ್ಲ, ನೀವು ದೊಡ್ಡ ಖಂಡಿತ ಗ್ರೇಟ್ ಅಣ್ಣ.
ಹೌದು ಸರ್, ಖಂಡಿತ ಸರ್, ಖಂಡಿತ. ನಿಮ್ಮ ಸಹಕಾರ, ನಿಮ್ಮ ಒಂದು ಆ.
ಆ, ನೀವು ಅನುಕರಣೆ ಜೊತೆಗೆ ನಮ್ಮ ಪ್ರಕಾಶ್ ಅವರು ತಿಳಿಸಿದ್ದು ಒಂದು ಮಾರ್ಗದರ್ಶನದಿಂದ ಇಪ್ಪತ್ತೈದು ಜನಕ್ಕೆ ಸ್ಯಾಲರಿ ಕೊಡ್ಸಿದೀನಿ ಸರ್. ನನಗಾಗಿರೋ ಖುಷಿ ಈ ಭೂಮಿ ಮೇಲೆ ಯಾರಿಗಾಗಿದೆ ಇಲ್ಲ ನನಗೆ ಗೊತ್ತಿಲ್ಲ. ಅರವತ್ತ್ ಮೂರು ವರ್ಷ ಒಬ್ಬ ರೈತನ ಮಗ, ನಾನು ರಾಜಕಾರಣಿ ಅಲ್ಲ, I A S I P S officer ಅಲ್ಲ, S L C pass, P U C fail, ಇಪ್ಪತ್ತೈದು ಜನಕ್ಕೆ ಸ್ಯಾಲರಿ ಕೊಡ್ಸಿದೀನಿ. ನನ್ನ ಜನ್ಮ ಸಾರ್ಥಕ ಆಗಿದೆ. ನಾನು ಕಾಶಿಗೆ ಹೋಗಿ ಬಂದಷ್ಟೇ ಆ ಸಂತೋಷ ನನಗಾಗಿದೆ. ಆದ್ರೂ ಕಾಶಿಗೂ ಎಪ್ಪತ್ತೆಂಟು ಜನ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ಟ್ರಿಪ್ಗೆ ನೂರ್ ಜನ ಕರ್ಕೊಂಡು ಹೋಗ್ತೀನಿ, ನೂರ್ ಜನ ಕರ್ಕೊಂಡು ಹೋಗ್ತೀನಿ. ಆ ಒಂದು ಶಕ್ತಿ ನಿಮ್ಮಂತವರ ಪ್ರೇರಣೆಯಿಂದ ನನಗೆ ಸಿಕ್ಕಿದೆ. ಜೊತೆಗೆ ಭಗವಂತನ ಆಶೀರ್ವಾದ. ನಾನು ಭಗವಂತ ನಂಬಿರ್ತಕ್ಕಂಥವನು. ನಾನು ಯಾವ ಪರಿಸ್ಥಿತಿ ಇದ್ದೆ ಅಂತ ನಿಮ್ಮ ಹತ್ರ ಬಂದಾಗ ನಾನು ನಾನು ನೋಡಿದ್ರೆ ನೀವು ಇವತ್ತು ಯಾವ ಪರಿಸ್ಥಿತಿ, ಇವತ್ತು ಯಾವ ಮಟ್ಟದಲ್ಲಿ ಇದ್ದೀನಿ ಅಂತ ಜನ ಮಾತಾಡ್ತಾ ಇದ್ದಾರೆ. ರಾಜ್ಯದಲ್ಲಿ, ದೇಶದಲ್ಲಿ ನನ್ನ ಹೆಸರು ಮಾತಾಡ್ತಾ ಇದ್ದಾರೆ. ಇದಕ್ಕಿಂತ ಭಾಗ್ಯ ನನಗೆ ಯಾವುದು ಬೇಕಾಗಿಲ್ಲ ಸರ್. ನನ್ನ ಮನೆಯಲ್ಲಿ ಹಣ ಚಿನ್ನ ಹೋಗಿತ್ತು, ಇವತ್ತು ಎಲ್ಲರ ಅಕೌಂಟ್ ಅಲ್ಲಿ ಹಣ ತುಂಬಿ ತುಳುಕ್ತಾ ಇದೆ. ಲೈವ್ ಅಲ್ಲಿ ಕೊಡ್ತೀನಿ ನಾಳೆ, ನಿಮ್ಗೆ ಗೊತ್ತಿದೆ ನಮ್ಮ ಎಂ ಡಿ ಸರ್ಗೆ ಜೊತೆಗೆ ಎಲ್ಲ ಇವತ್ತು ಏನು ನೀವು ಅಟೆಂಡ್ ಮಾಡಿದ್ದೀರಾ ಸ್ನೇಹಿತರು, ಎಲ್ಲ ನೀವ್ ಏನ್ ಅಟೆಂಡ್ ಮಾಡಿದೀರಾ ಅವರೆಲ್ಲರಿಗೂ ಹೇಳಕ್ ಇಷ್ಟಪಡ್ತೀನಿ. ನನ್ನಂತ ಒಬ್ಬ ವ್ಯವಸಾಯ ಮಾಡೋ ರೈತನ ಮಗನ್ನ ಸಂಸ್ಥೆ ಈ ಮಟ್ಟಕ್ಕೆ ತಗೊಂಡ್ ಬಂದಿದೆ ಅಂದ್ರೆ ನೀವೆಲ್ಲ ಏನಾಗ್ತೀರಾ ಯೋಚನೆ ಮಾಡಿ, ಯೋಚನೆ ಮಾಡಿ. ದಯವಿಟ್ಟು ಈ ಸ್ವರ್ಣಗೌರಿ ಅನ್ನತಕ್ಕಂಥ ಒಂದು ಸಂಸ್ಥೆಯಲ್ಲಿ ನಮ್ಮ ಲೈಫ್ ನ ಟರ್ನಿಂಗ್ ಪಾಯಿಂಟ್ ಇದೆ. ನಾವೆಲ್ಲರೂ ಸಹ ಒಂದು ಉನ್ನತ ಸ್ಥಾನದಲ್ಲಿ. ನಮ್ಮ ಸಾರು ಲೆಕ್ಕಾಚಾರ ಏನಂದ್ರೆ, ನಾನು ತುಂಬಾ ಹತ್ತಿರದಿಂದ ಬಲ್ಲೆ ಅವ್ರನ್ನ, ಅವರು ಹಸಿದಿದ್ರು ಪರವಾಗಿಲ್ಲ, ಮೃಷ್ಟಾನ್ನ ಬಡಿಸಿರ್ತಕ್ಕಂಥ ವ್ಯಕ್ತಿ ಅವರು, ಮೃಷ್ಟಾನ್ನ ಬಡಿಸುವಂತ ವ್ಯಕ್ತಿ. ಅಂತ ವ್ಯಕ್ತಿ ಜೊತೆ ನಾನು ಅವ್ರ ಹೆಸರು ಹೇಳಿದ ತಕ್ಷಣ ಹಿಂದೆ ಮುಂದೆ ಯೋಚನೆ ಮಾಡಿದೆ.
ಇವರು ಅವರು ಒಂದೇ ದಿನ ಜಾಯ್ನ್ ಆಗಿದ್ದು.
ಸಾಲ ಮಾಡಿ ಅವತ್ತು ಕಿಟ್ ಕಿಟ್ ತಗೊಂಡೆ, ಮೂರ್ ಕಿಟ್ಟು ಮಕ್ಕಳಿಗೆ. ಆ ಮಕ್ಕಳ ಲೈಫ್ ಇವತ್ತು ಯಾವ ರೀತಿ ಇದೆ ಅಂದ್ರೆ, ನನ್ನ ಮಕ್ಕಳು ಬಂದು ಮಾತಾಡ್ತಾರಲ್ಲಿ ನನಗೆ ಖುಷಿ ಆಗ್ತಾ ಇದೆ. ನನ್ನ ಸ್ನೇಹಿತನ ಮಗಳು ಸೆಕೆಂಡ್ ಪಿ ಯು ಸಿ ಓದ್ತಾಳೆ, ಆ ಹೆಣ್ಣು ಮಗು ಮಾತಾಡ್ತಾ ಇದ್ದು ನಮ್ಮ ಮನೆ ಸಂಬಳ ಬಂದಿದೆ ಅಂತ. ನಿಜವಾಗ್ಲೂ ನನಗೆ ಆನಂದ ಬಾಷ್ಪ ಬರ್ತಾ ಇದೆ. ಇದು ಕಷ್ಟದ ಬಾಷ್ಪ ಅಲ್ಲ, ಆನಂದ ಬಾಷ್ಪ ಬರ್ತಾ ಇದೆ. ಮಧ್ಯಾಹ್ನ ಮೂರು ಗಂಟೆಗೆ ಅಕೌಂಟ್ಗೆ ಹಣ ಬೀಳಕ್ ಸ್ಟಾರ್ಟ್ ಆಗಿದೆ. ಮೂರು ಗಂಟೆಯಿಂದ ನಿರಂತರವಾಗಿ ನನ್ನ ಫೋನ್ ಸ್ಟಾಪ್ ಆಗಿಲ್ಲ. ಎಲ್ರು ನನಗೆ ಧನ್ಯವಾದಗಳು, ಕೃತಜ್ಞತೆ ತಿಳಿಸ್ತಾ ಇದ್ದಾರೆ. ಹೆಣ್ಮಕ್ಳು ಎಲ್ಲ ನೆಲ ನೆಲಮಂಗ್ಲ ಯಾವ್ದು, ಶ್ರವಣ ಬೆಳಗ್ಗೆ ಯಾವ್ದು ನನಗೆ ಗೊತ್ತೇ ಇಲ್ಲ. ನನ್ನ ಅರಸಿ ಬಂದ್ರು. ಅವರಿಗೆ ನಾನು ಮಾಡಿದ್ದ ಒಂದು ಸಣ್ಣ ಸಹಾಯದಿಂದ ಇವತ್ತು ಅವರ ಕುಟುಂಬಗಳಲ್ಲಿ ಒಂದು ಸುಖ ಸಂತೋಷ ಆಗಿದೆ. ಜೊತೆಗೆ ಅವರೆಲ್ಲರೂ ಸಹ ಸತಿಪತಿ ಸಮೇತ ಕಾಶಿಗೆ ಫ್ಯಾಮಿಲಿ ಸಮೇತ ಬರ್ತಾ ಇದ್ದಾರೆ. ನಾನು ತುಂಬಾ ಖುಷಿ ಪಡ್ತಾ ಇದ್ದೀನಿ. ನಿನ್ನೆ ಎಂ ಡಿ ಸರ್ ನಾನು ಕಾಣಬೇಕಂತ ಬಂದೆ, ಯಾಕಂದ್ರೆ ಕಾಶಿಯಿಂದ ಬಂದಿದ್ರು ಅವರು. ಬಂದ ತಕ್ಷಣನೇ ನನಗೆ ಹೇಳಿ, ನೋಡ್ರೆ ನಾವು ಬರಲ್ಲ, ನೀವೇ ಕರ್ಕೊಂಡೋಗಿ ಅಂತ ಹೇಳಿ. ಅಂದ್ರೆ ನಂಬಿಕೆ ಅನ್ನೋದು ದೊಡ್ಡದು, ಆ ನಂಬಿಕೆ ಉಳಿಸ್ಕೊಳ್ಳೋ ಜವಾಬ್ದಾರಿ ನಮ್ಮಗಳದು. ಅಂತ ಕೊಡುಗೈ ದಾನಿ ಇರ್ತಕ್ಕಂತ ಒಂದು ಮಹಾನ್ ವ್ಯಕ್ತಿ ಜೊತೆ ನಾವು ಸೇರಿದ್ದೀವಿ, ಒಂದು ಮಹಾ ಸಂಸ್ಥೆ ಜೊತೆ ನಾವಿದ್ದೀವಿ. ಈ ಪ್ರಪಂಚದಲ್ಲಿ ಇದುವರೆಗೂ ಬಂದಿಲ್ಲ, ಇನ್ನು ಮುಂದೆ ಬರ್ತದೆ ಗೊತ್ತಿಲ್ಲ. ನನಗೆ ಅರವತ್ತ್ ಮೂರು ವರ್ಷ ವಯಸ್ಸು. ನೀವು ಎಂತೆಂತ ಹಿರಿಯರಿದ್ದೀರಾ, ಗುಲ್ಬರ್ಗಾದಲ್ಲಿ ನಮ್ಮ ಎಸ್ ಪಿಗಳು ರಿಟೈರ್ಡ್ ಆಗಿರ್ತಕ್ಕಂಥವರೆಲ್ಲ ಬಂದಿದ್ದೀರಾ. ನೀವೆಲ್ಲ ಹೆಚ್ಚಿನ ಮಾಹಿತಿ ವಿಷಯ ತಿಳಿದಿರ್ತಕ್ಕ ಅಂತವರು. ಇಂತಹ ಸಂಸ್ಥೆ ಈ ಭೂಮಿ ಮೇಲೆ ಇದುವರೆಗೂ ಬಂದಿಲ್ಲ, ಇನ್ನು ಬರ್ತದೋ ಇಲ್ಲ ಗೊತ್ತಿಲ್ಲ, ಮುಂದಿಂದ ಯಾರು ಬಲ್ಲವರಿಲ್ಲ. ಈಗ ಬಂದಿದೆ, ಈ ಅವಕಾಶ ಉಪಯೋಗಿಸ್ಕೊಳ್ಳಿ. ಈ ಎಂತೆಂತ ಅಚೀವ್ಮೆಂಟ್ ಜೊತೆಗೆ ಸಂಸ್ಥೆ ನಾಲ್ಕು ಕಾರ್ ಕೊಟ್ಟಿದೆ ಸ್ನೇಹಿತರೆ.
ನಾಲ್ಕು ಕಾರುಗಳು ಕೊಟ್ಟಿದೆ ಸಂಸ್ಥೆ. ಆ ಎಲ್ಲಾ ಮಕ್ಕಳಿಗೂ ಕಾರು, ನಾನ್ ಕಾರು, ಕುಂತ್ರೆ ನಿಂತ್ರೆ ಕಾರು, ಫೋನ್ ಮಾಡಿದ್ರೆ ಒಂದ್ ಕಾರ್ ಬರ್ತದೆ. ಸಚಿನ್ ತೆಂಡೂಲ್ಕರ್ ಅವರು ಬ್ಯಾಟ್ ಬೀಸಿ.
ಅಮೆರಿಕ ನೋಡ್ರೆ, ಅಮೆರಿಕಾದಲ್ಲಿ ಇದ್ದೀರಾ, ಬೆಂಗಳೂರಲ್ಲಿ ಇದ್ದೀರಾ?
ಹಾ
ಅಮೆರಿಕಾದಲ್ಲಿ ಇದ್ದವರು ಎಲ್ರು ಒಂದೊಂದ್ ಕಾರ್ ಇಟ್ಕೊಂಡಿರ್ತಾರೆ ಅಂತ ಹೇಳ್ತಾ ಇದ್ರು.
ಹೌದು ಸರ್. ಅಲ್ಲ ನೋಡಿ, ನಾನ್ ಬೆಂಗಳೂರಲ್ಲಿ ಇದ್ದೀನಿ, ಬೆಂಗಳೂರಲ್ಲಿ ಇದ್ದೀನಿ.
ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಎಲ್ಲ ಕಾರು.
ಅಮೆರಿಕ ಲೈಫ್ ನೀವು ಕೊಟ್ಟಿದ್ದೀರಾ ನಿಜವಾಗ್ಲೂ ಸರ್.
ಮನೇಲಿ ಅವ- ನಾವು ಚಿಕ್ಕ ಹುಡುಗರು ಇರುವಾಗ ಚಿಕ್ಕ ಹುಡುಗರು ಇರುವಾಗ ನನಗೆ ಕೇಳ್ತಾ ಇದ್ದೆ, ಅಮೆರಿಕಾದಲ್ಲಿ ಮನೇಲಿ ಇರೋರ್ಗೆಲ್ಲ ಒಂದೊಂದ್ ಕಾರ್ ಇರುತ್ತೆ ಅಂತ.
ಹ್ಮ್ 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 ಹೌದು.
ನಮ್ಮಲ್ಲಿ ಊರಿಗೆ ಒಂದ್ ಕಾರ್ ಇರ್ಲಿಲ್ಲ ಅವಾಗ. ಇವಾಗ ಮನೇಲಿ ಇರೋರ್ಗೆಲ್ಲ ಒಂದೊಂದ್ ಕಾರ್.
ಇಲ್ಲ, ಇವಾಗ ಇವಾಗ ಅದು ಎಷ್ಟು ದಿನ ಸರ್?
ನೀವು ಅಮೆರಿಕದ ತರ ಆಗ್ಬಿಟ್ಟಿದ್ರಿ ಇವಾಗ.
ಕೇವಲ ಐದ್ ತಿಂಗಳು ಸ್ನೇಹಿತರೆ.
ಸ್ವರ್ಣಗೌರಿ ಕಂಪನಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವ ನಂಜುಂಡಯ್ಯರವರು ಕೂಡ ಇದುವರೆಗೂ ಕೂಡ ಫೋನ್ ಮುಖಾಂತರ ಜೂಮ್ ಮೀಟಿಂಗ್ ನಲ್ಲಿ ಮಾತನಾಡಿದ ರೆಕಾರ್ಡ್ ಅನ್ನ ತಾವು ಕೇಳಿದ್ದೀರಿ.
ನಮ್ ಮನೆಗ್ ಊಟಕ್ ಬಂದ ನನ್ ಫ್ರೆಂಡ್ಸ್ ಮತ್ತೆ ರಿಲೇಟಿವ್ಸ್ ನನ್ ಮೊಬೈಲ್ ಆಪ್ಗಳನ್ನ ಚೆಕ್ ಮಾಡ್ತಾರೆ, ಇಷ್ಟು ರುಚಿಯಾದ ಅಡ್ಗೆನ ಯಾವ ರೆಸ್ಟೋರೆಂಟ್ ಇಂದ ಆರ್ಡರ್ ಮಾಡಿದೀನಿ ಅಂತ. ಹೋಟೆಲ್ನ ಮೀಸೋ ರುಚಿ ಮನೇಲಿ ಮಾಡೋ ಸೀಕ್ರೆಟ್ ಸ್ವರ್ಣಗೌರಿ ಮಸಾಲ.
ಸಾಂಪ್ರದಾಯಿಕ ರುಚಿಯ ಸ್ವಾದಿಷ್ಟ ಮಸಾಲ ಸ್ವರ್ಣಗೌರಿ ಮಸಾಲ.
ವೆಜ್ ಇರ್ಲಿ ನಾನ್ ವೆಜ್ ಇರ್ಲಿ ಎಲ್ಲದಕ್ಕೂ ಸೈ ಸ್ವರ್ಣಗೌರಿ ಮಸಾಲ.